ಓಂ ಶ್ರೀ ರಾಘವೇಂದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ಅಕ್ಷಯ ತೃತೀಯ ಹಬ್ಬಕ್ಕೆ ಮೂರು ದಿನಗಳು ಆಗೋ ಹಾಗೆ ಮಾಡುವಂತಹ ರಾಯರಿಗೆ ವಿಶೇಷವಾದಂತಹ ಒಂದು ಸೇವೆಯನ್ನು ಮಾಡುವಂತಹ ಒಂದು ಅನುಷ್ಠಾನದ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಯಾರೆಲ್ಲ ಈ ಸೇವೆಯನ್ನು ಮಾಡ್ಬೋದು ಅಂತಂದರೆ ಗಂಡಸರು ಸಹ ಮಾಡ್ಬೋದು, ಹೆಂಗಸರು ಸಹ ಮಾಡ್ಬೋದು. ಏನಕ್ಕೋಸ್ಕರ ಮಾಡ್ಬೋದು? ನಿಮ್ಮ ಮನಸ್ಸಿನಲ್ಲಿ ಏನಾದರೂ ಆಸೆ ಆಕಾಂಕ್ಷೆಗಳಿದ್ದು ರಾಯರಿಂದ ಅದನ್ನು ಈಡೇರಿಸ್ಕೊಳ್ಬೇಕು ಅನ್ನುವಂತಹ ಒಂದು ಇಚ್ಛೆ ನಿಮ್ಮ ಮನಸ್ಸಿನಲ್ಲಿದ್ದರೆ ಅಂತಹವರು ಮಾಡಿ. ಅಥವಾ ಏನೋ ಬಹಳ ಕಷ್ಟದಲ್ಲಿ ನಾವು ನಮ್ಮ ಮನೆ ಇದೆ, ಆ ಕಷ್ಟದಿಂದ ಹೊರಬರಬೇಕು, ರಾಯರ ಅನುಗ್ರಹ ಬೇಕು ಅನ್ನುವಂಥವರು ಸಹ ಇದನ್ನು ಮಾಡ್ಬೋದು. ಸದ್ಯಕ್ಕೆ ಆ ಥರ ಪರಿಸ್ಥಿತಿ ಏನೂ ಇಲ್ಲ ಅಂದರೆ ನಾವು ಬಹಳ ಕಷ್ಟದಲ್ಲಿನೂ ಇಲ್ಲ, ಅಥವಾ ಯಾವ ಆಸೆ ಆಕಾಂಕ್ಷೆ ಈಡೇರಿಸಬೇಕು ರಾಯರು ಅನ್ನುವಂತಹದ್ದು ಇಲ್ಲ ಅನ್ನೋ ಅಂತಹವರು ಕೂಡ ರಾಯರ ಸೇವೆಯನ್ನು ಮಾಡಿ ನಮ್ಮ ಕರ್ಮವನ್ನು ಕಳ್ಕೋಬೇಕು ಅಥವಾ ರಾಯರ ಪ್ರೀತಿಯನ್ನು ಸೇವೆಯ ಮೂಲಕ ಸಂಪಾದನೆ ಮಾಡ್ಕೋಬೇಕು ಅನ್ನೋಂತಹವರು ಕೂಡ ಈ ಸೇವೆಯನ್ನು ಮಾಡ್ಬೋದು. ನೀವು ಮಾಡುವಂತಹ ಈ ಸೇವೆ ಅಕ್ಷಯ ತೃತೀಯ ಅಂದರೆ ಮೂವತ್ತನೇ ತಾರೀಕಿಗೆ ಮೂರನೇ ದಿನ ಆಗಬೇಕು. ಮೊದಲನೇ ದಿನ ಸಂಕಲ್ಪವನ್ನು ಮಾಡಿಕೊಂಡು ಪೂಜೆಯನ್ನು ಮಾಡುವಂತಹದ್ದು. ಮೊದಲು ಪೂಜೆ ಪ್ರಾರಂಭ ಮಾಡುವಂತಹ ದಿನ ಮೊದಲು ಮನೆಯೆಲ್ಲ ಸ್ವಚ್ಛವಾಗಿ ಸ್ವಲ್ಪ ಗಂಜನ್ನು ಹಾಕಿ ನೆಲವನ್ನು ಒರೆಸ್ಕೊಳ್ಳಿ, ದೇವರ ಮನೆಯನ್ನು ಶುದ್ಧಿ ಮಾಡ್ಕೊಳ್ಳಿ. ಶುದ್ಧಿ ಮಾಡಿಕೊಂಡು ರಾಯರ ಫೋಟೋ ಏನಿಡ್ತೀರ ಆ ಜಾಗವನ್ನು ನೀಟಾಗಿ ಒರೆಸ್ಕೊಂಡು ಒಂದು ವಸ್ತ್ರವನ್ನು ಹಾಕಿ ರಾಯರ ಫೋಟೋವನ್ನು ಇಟ್ಕೊಳ್ಳಿ. ಮೂರೂ ದಿನವೂ ಸಹ ಅಲ್ಲೇ ಪೂಜೆ ಮಾಡಿದ್ರೆ ಒಳ್ಳೆಯದು. ಜಾಗಗಳನ್ನ ಬದಲಾಯಿಸಲಿಕ್ಕೆ ಹೋಗಬೇಡಿ. ಮೂರು ಮೂರು ದಿನವೂ ಸಹ ತಲೆಗೆ ಸ್ನಾನವನ್ನು ಮಾಡ್ಕೋಬೇಕಾಗತ್ತೆ. ಅದರ ಜೊತೆಗೆ ಮೂರು ದಿನವೂ ಕೂಡ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ನಾನ್ ವೆಜ್ ಮಾಡುವಂತಹದ್ದಾಗಲಿ, ಫ್ಯಾಮಿಲಿ ಮೆಂಬರ್ಸ್ ಮನೆಯಲ್ಲಿ ಮಾಡೋದಿಲ್ಲ ಅಂತ ಹೇಳಿ ಹೊರಗಡೆ ತಿಂದು ಮನೆಗೆ ಬರುವಂಥದ್ದಾಗಲಿ ಮಾಡಬೇಡಿ. ರಾಯರ ಯಾವುದೇ ವ್ರತ ಅಥವಾ ಈ ವಿಶೇಷವಾದಂತಹ ಸೇವೆಗಳನ್ನು ಮಾಡುವಂತಹ ಸಂದರ್ಭದಲ್ಲಿ ಏನು ನಾವು ಮಾಮೂಲಿ ದಿನಗಳಲ್ಲಿ ಪೂಜೆ ಮಾಡ್ತೀವಲ್ವ, ಅದಕ್ಕಿಂತ ಹೆಚ್ಚಿನದಾಗಿ ರಾಯರ ಸಾನ್ನಿಧ್ಯ ಮನೆಯಲ್ಲಿರುತ್ತೆ. ಅಂತಹ ಸಂದರ್ಭದಲ್ಲಿ ರಾಯರೇ ನಮ್ಮ ಮನೆಯಲ್ಲಿರ್ತಾರೆ ಅನ್ನುವಂತಹ ಒಂದು ನಂಬಿಕೆ. ಆ ಟೈಮ್ನಲ್ಲಿ ನಾನ್ ವೆಜ್ಜನ್ನು ತಿಂದು ಮನೆಯಲ್ಲಿ ಓಡಾಡುವಂತಹದ್ದು ಅಷ್ಟು ಸೂಕ್ತ ಅಲ್ಲ. ಮತ್ತು ಗಂಡ ಹೆಂಡತಿ ಯಾವುದೇ ಕಾರಣಕ್ಕೂ ಈ ಮೂರು ದಿನಗಳ ಕಾಲ ಸೇರಲಿಕ್ಕೆ ಹೋಗಬೇಡಿ. ಇನ್ನು ಪೂಜೆ ಮಾಡುವಂತಹ ವಿಧಾನವನ್ನು ನಾವು ನೋಡೋದಾದರೆ, ಏನು ಬೇರೆ ಫೋಟೋಗಳಿಗೆಲ್ಲ ಹೂಗಳನ್ನು ಇಟ್ಕೊಂಡು ಅಲಂಕಾರವನ್ನು ಮಾಡ್ಕೋತೀರಾ ಮಾಡ್ಕೊಳ್ಳಿ. ರಾಯರ ಫೋಟೋ ಹತ್ರ ಒಂದು ಸಣ್ಣದಾದಂತಹ ಗಣಪತಿಯ ಮೂರ್ತಿ ಇದ್ದರೆ ಅದನ್ನೂ ಸಹ ಪ್ರತಿಷ್ಠಾಪನೆ ಮಾಡ್ಕೊಳ್ಳೋಂಥದ್ದು. ಅಂದರೆ ಒಂದು ತಟ್ಟೆಗೆ ಅಕ್ಕಿಯನ್ನು ಹಾಕಿ ಗಣಪತಿಯನ್ನು ಇಟ್ಟು ಗಂಧ, ಅರಿಶಿನ, ಕುಂಕುಮ, ಗೆಜ್ಜೆ ವಸ್ತ್ರ, ಹೂಗಳನ್ನೆಲ್ಲ ಹಾಕಿ ಗಣಪತಿಯನ್ನು ಇಟ್ಕೊಳ್ಳಿ ರಾಯರ ಫೋಟೋ ಹತ್ರ. ಇಲ್ಲ ಅಂತಂದರೆ ನಿಮ್ಮ ಮನೆಯಲ್ಲೇ ಗಣಪತಿಯ ಫೋಟೋ ಇದ್ದರೆ ಆ ಫೋಟೋಗೇನೇ ಹೂಗಳನ್ನು ಇಟ್ಟು ಸಿಕ್ಕಿದ್ರೆ ಒಂದು ಇಪ್ಪತ್ತೊಂದು ಗರಿಕೆಯನ್ನು ಗಣಪತಿಗೆ ಇಡಿ. ವ್ರತ ಪ್ರಾರಂಭ ಮಾಡೋ ದಿನ ಪ್ರಾರ್ಥನೆಯನ್ನು ಮಾಡಿಕೊಡಿ. ನಾವು ಏನು ಕಷ್ಟಕ್ಕೋಸ್ಕರ ಈ ರಾಯರ ಸೇವೆಯನ್ನು ಹಿಡಿತಾ ಇದ್ದೀವಿ, ಆ ಸೇವೆ ಸಂಪೂರ್ಣವಾಗಿ ಯಶಸ್ವಿಯಾಗಿ ಮುಗಿದು ಅದರ ಸಂಕಲ್ಪ ಈಡೇರಿ ಈಡೇರೋದಕ್ಕೆ ನೀವು ಸಹ ಆಶೀರ್ವಾದ ಮಾಡಿ ಅಂಥೇಳಿ ಗಣಪತಿಯನ್ನು ಪ್ರಾರ್ಥನೆ ಮಾಡ್ಕೋಬೇಕು. ಅದರ ಜೊತೆಗೆ ನಿಮ್ಮ ಮನೆ ದೇವರು ಯಾವುದೇ ಆಗಿರಲಿ, ಆ ಫೋಟೋ ಮುಂದೆ ಎಲೆ ಅಡಿಕೆ ಹನ್ನೊಂದು ರೂಪಾಯಿಯನ್ನು ಇಟ್ಬಿಟ್ಟು ಈ ರೀತಿ ಮೂರೂ ದಿನಗಳ ಸೇವೆಯನ್ನು ಮಾಡ್ತಾ ಇದ್ದೀನಿ. ನಿಮ್ಮ ಅನುಗ್ರಹ ಬೇಕು, ನನ್ನ ಈ ಕಷ್ಟವನ್ನು ರಾಯರೊಟ್ಟಿಗೆ ನೀವು ಸಹ ಸೇರಿ ಕಳೆದು ನಮಗೆ ಇನ್ನು ಮುಂದೆ ಆದರೂ ನೆಮ್ಮದಿ, ನಾವು ಅಂದ್ಕೊಂಡಿರೋ ಏನು ಕೆಲಸ ಅಂದ್ಕೊಂಡಿರ್ತೀವಿ ಅದಾಗೋದಕ್ಕೆ ನಮಗೆ ಮಾರ್ಗವನ್ನು ಮಾಡಿಕೊಡಿ ಅಂತ ಹೇಳಿ ನಿಷ್ಠೆಯಿಂದ ಕುಲದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಇದಾದ ಮೇಲೆ ನೀವು ಏನು ಮಾಡಬೇಕಾಗತ್ತೆ ಅಂತಂದರೆ ರಾಯರ ಫೋಟೋವನ್ನು ಒರೆಸ್ಕೋಬೇಕು. ಮೂರೂ ದಿನವೂ ಸಹ ಫೋಟೋ ಒರೆಸ್ಬೇಕಾಗತ್ತೆ. ರಾಯರ ಫೋಟೋಗೆ ಶುದ್ಧವಾದಂತಹ ಗಂಧವನ್ನು ಹಚ್ಕೊಳ್ಳಿ. ಯಾವುದೇ ವಿಶೇಷ ಸೇವೆ ಮಾಡುವಾಗ ತುಳಸಿಯನ್ನು ಇಡದಲೇ ಪೂಜೆ ಮಾಡಬಾರ್ದು. ಸ್ವಲ್ಪನಾದರೂ ಸಹ ತುಳಸಿಯನ್ನು ರಾಯರಿಗೆ ಇಟ್ಬಿಟ್ಟು ಏನು ಹೂ ಇರುತ್ತೆ ಅದನ್ನು ಹಾಕ್ಕೊಳ್ಳಿ. ಹೂವನ್ನು ಇಟ್ಟು ಎರಡು ತುಪ್ಪದ ದೀಪವನ್ನು ರಾಯರ ಮುಂದೆ ಹಚ್ಚೋದಕ್ಕೆ ಸಿದ್ಧ ಮಾಡ್ಕೋಬೇಕು. ಇದಾದ ನಂತರ ತುಳಸಿ ಪೂಜೆಯನ್ನು ಹೆಣ್ಮಕ್ಳು ಮೊದಲು ಮಾಡಿ ಹೊರಗಡೆ ತುಳಸಿ ಮುಂದೆ ದೀಪವನ್ನು ಹಚ್ಚಿ. ದೀಪವನ್ನು ಹಚ್ಚಿದ್ದಾದಮೇಲೆ ದೇವರ ಮನೆಯಲ್ಲಿ ಏನು ನೀವು ಮಾಮೂಲಿಯಾಗಿ ಎರಡು ದೀಪವನ್ನು ಅಂಟಿಸ್ತೀರ ಅದನ್ನು ಹಚ್ಚಿದ್ದಾದಮೇಲೆ ರಾಯರ ಮುಂದೆ ಇರುತ್ತಲ್ವ, ಆ ದೀಪವನ್ನು ಹಚ್ಚೋದಕ್ಕೆ ಮೊದಲು ಸಂಕಲ್ಪವನ್ನು ಮಾಡ್ಕೋಬೇಕು. ಸಂಕಲ್ಪ ಅಂತಂದರೆ ಬಲಗೈನಲ್ಲಿ ಸ್ವಲ್ಪ ಹಳದಿ ಅಕ್ಷತೆ, ಸಂಕಲ್ಪಕ್ಕೆ ಕೆಂಪು ಅಕ್ಷತೆಯನ್ನು ಬಳಸಲಿಕ್ಕೆ ಹೋಗಬೇಡಿ. ಹಳದಿ ಅಕ್ಷತೆ ಮತ್ತು ಸ್ವಲ್ಪ ಹೂವನ್ನು ಹಿಡ್ಕೊಂಡು ರಾಯರ ಹತ್ರ ಪ್ರಾರ್ಥನೆ ಮಾಡಿ. ಅಂದರೆ ಏನೋ ನಿಮ್ಮ ಇಚ್ಛೆ ಈಡೇರಿಸೋದಕ್ಕೋಸ್ಕರ ಈ ಸಂಕಲ್ಪವನ್ನು ಅಥವಾ ಮಾಡ್ಕೋತಾ ಇದ್ದೀರಾ, ಅಥವಾ ಏನೋ ಕಷ್ಟ ಕಳಿಬೇಕು ಅಂತ ಹೇಳಿ ಈ ಸೇವೆ ಮಾಡ್ತಾ ಇದ್ದೀರಾ, ಇಷ್ಟನ್ನೂ ರಾಯರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಅವರ ಮನಸ್ಸು ಮುಟ್ಟೋ ಹಾಗೆ ನಿಮ್ಮ ಕಷ್ಟಗಳನ್ನ ಹೇಳ್ಕೋಬೇಕು ರಾಯರ ಹತ್ರ. ಹೇಳ್ಕೊಂಡು ಆ ಹೂ ಮತ್ತು ಅಕ್ಷತೆಯನ್ನು ರಾಯರ ಪಾದದ ಬಳಿಗೆ ಹಾಕಿ. ತದನಂತರ ನೀವು ಬೆಂಕಿಗಡ್ಡಿಯಲ್ಲಿ ಹಚ್ಚಲಿಕ್ಕೆ ಹೋಗಬೇಡಿ. ರಾಯರ ಮುಂದೆ ಏನು ತುಪ್ಪದ ದೀಪ ಇರುತ್ತಲ್ಲ, ಒಂದು ಊದ್ಗಡ್ಡಿಯನ್ನು ಹಚ್ಕೊಳ್ಳಿ. ಇಲ್ಲ ಏಕಾರತಿ ಅಂದರೆ ಎರಡು ಬತ್ತಿಗಳನ್ನ ನೆನೆಸ್ಬಿಟ್ಟು ಅದನ್ನು ಹಚ್ಕೊಂಡು ಅದರಲ್ಲಿ ನೀವು ರಾಯರ ಮುಂದೆ ಇಟ್ಟಿರುವಂತಹ ತುಪ್ಪದ ದೀಪವನ್ನು ಹಚ್ಕೋಬೋದು. ಅದೇ ಶ್ರೇಷ್ಠ. ಬೆಂಕಿಗಡ್ಡಿನಲ್ಲಿ ಈ ಥರದ ವಿಶೇಷ ದೀಪಗಳನ್ನು ಹಚ್ಚಬಾರ್ದು, ದೋಷ ಬರುತ್ತೆ. ಇದಾದ ಮೇಲೆ ಎಲ್ಲ ದೇವರಿಗೂ ಸಹ ಧೂಪವನ್ನು ತೋರಿಸಿ, ಅಂದರೆ ಊದ್ಗಡ್ಡಿಯನ್ನು ಹಚ್ಚಿ ಬೆಳಗಿ. ಬೆಳಗಿದ್ದಾದ ಮೇಲೆ ಮೂರೂ ದಿನವೂ ಸಹ ಇಪ್ಪತ್ತೊಂದು ಇಲ್ಲ ನಲವತ್ತೆಂಟು ಬಾರಿ ರಾಯರ ಗಾಯತ್ರಿ ಮಂತ್ರವನ್ನು ಹೇಳ್ಕೋಬೇಕು. ರಾಯರ ಗಾಯತ್ರಿ ಮಂತ್ರ ನಿಮ್ಮ ಏನು ಕಷ್ಟ ಕಳೆಯುತ್ತಲ್ವ, ಈ ಮಂತ್ರ ಪಾರಾಯಣ ಮಾಡೋದ್ರಿಂದಲೇ ನಿಮ್ಮ ಎಷ್ಟೋ ಕಷ್ಟ ಕಳೆಯುವಂತಹದ್ದು. ಸೇವೆ ಮಾಡುವಾಗ ಸಮಯ ನೋಡ್ಕೊಳ್ಳಿ, ನಿಮಗೆ ಸಮಯ ಇತ್ತು ಅಂತಂದರೆ ಒಂದು ನಲವತ್ತೆಂಟು ಬಾರಿ ಹೇಳಿ, ಇಲ್ಲ ಕನಿಷ್ಠ ಪಕ್ಷ ಇಪ್ಪತ್ತೊಂದು ಬಾರಿ ಆದ್ರೂ ಹೇಳಲೇಬೇಕು. ಅದರ ಜೊತೆಗೆ ರಾಯರ ಸೇವೆಯನ್ನು ಮಾಡೋದಕ್ಕಿಂತ ಮುಂಚೆ ತಪ್ಪದಲೇ ಶ್ರೀ ವಿಷ್ಣುವಿನ ಸ್ಮರಣೆಯನ್ನು ಮಾಡ್ಕೋಬೇಕು. ಅವರ ಸ್ಮರಣೆ ಮಾಡ್ದಲೇ ರಾಯರ ಯಾವುದೇ ಪೂಜೆ, ಸೇವೆ, ವ್ರತಗಳನ್ನು ಮಾಡಿದ್ರೆ ಅಷ್ಟು ಬೇಗ ಅದು ಫಲಕಾರಿ ಆಗೋದಿಲ್ಲ. ಹೀಗಾಗಿ ಶ್ರೀ ವಿಷ್ಣುವಿನ ಸ್ಮರಣೆಯನ್ನು ಮಾಡ್ಕೊಳ್ಳಿ. ಇದಾದ ಮೇಲೆ ವಿಷ್ಣು ಸಹಸ್ರನಾಮದ ಸ್ತೋತ್ರಗಳನ್ನು ಸಾಧ್ಯವಾದರೆ ಒಂದು ಮೂರು ಪಾರ್ಟ್ರೇಷನ್ ಮಾಡಿಕೊಂಡು ಮೂರು ದಿನಗಳಲ್ಲಿ ಮುಗಿಸ್ಕೊಳ್ಳಿ. ಪೂರ್ತಿ ಪಾರಾಯಣ ಮಾಡಲಿಕ್ಕಾಗಲಿಲ್ಲ ಅಂದರೆ, ಸಮಯ ಇತ್ತು ಪೂರ್ತಿ ಹೇಳ್ಕೊಳ್ಳೋಕ್ಕಾಗುತ್ತೆ ಅಂದರೆ ಹೇಳ್ಕೊಳ್ಳಿ. ಅದೂ ಆಗಲಿಲ್ಲ ಅಂತಂದರೆ ಶ್ರೀಮನ್ ಮಹಾವಿಷ್ಣುವಿನ ಅಷ್ಟೋತ್ತರ ಬರುತ್ತೆ, ಯಾವುದೇ ಸ್ವರೂಪದ್ದಾದರೂ ಪರವಾಗಿಲ್ಲ, ಅದನ್ನು ಹೇಳಿಕೊಂಡು ರಾಯರ ಅಷ್ಟೋತ್ತರವನ್ನು ಹೇಳ್ಕೊಳ್ಳಿ. ಇದಾದ ಮೇಲೆ ರಾಯರಿಗೆ ಎರಡು ಹೂಬತ್ತಿಗಳನ್ನು ತುಪ್ಪದಲ್ಲಿ ನೆನೆಸಿಟ್ಕೊಂಡು ತುಪ್ಪದ ಬತ್ತಿಯನ್ನು ಮಾಡಿಟ್ಕೊಂಡು ಬಿಡಿ ಒಂದು ಬಾಕ್ಸ್ನಲ್ಲಿ. ಆ ತುಪ್ಪದ ಬತ್ತಿ ಏನಿರುತ್ತೆ, ಏಕೆಂದರೆ ನೀವು ಇದನ್ನು ಮಾಡಿ ಇಟ್ಕೊಂಡ್ರೆ ನಿಮಗೆ ಗುರುವಾರ ಬೇಕಾಗೇ ಆಗುತ್ತೆ ರಾಯರಿಗೆ ತುಪ್ಪದ ಬತ್ತಿ ಹಚ್ಚಲಿಕ್ಕೆ. ಈ ತುಪ್ಪದ ಬತ್ತಿಯಿಂದ ಆರತಿಯನ್ನು ಮಾಡಿಬಿಟ್ಟು ನಿಮ್ಮ ಶಕ್ತಿಯಾನುಸಾರ ಏನಾಗುತ್ತೆ ಅದನ್ನು ರಾಯರಿಗೆ ನೈವೇದ್ಯ ಇಡಿ. ಕಲ್ಸಕ್ಕರೆ ಇಡ್ಬೋದು, ಹಾಲು ಸಕ್ಕರೆ ಇಡ್ಬೋದು. ಹಾಲನ್ನು ಕಾಯಿಸಿಡಬೇಕಾ ಇಲ್ಲ ಹಸಿ ಹಾಲು ಇಡಬೇಕಾ ಅಂತ ಕೇಳ್ತೀರ. ಹಸಿ ಹಾಲನ್ನು ಇಡೋದಕ್ಕಿಂತ ಕಾಯಿಸಿಬಿಟ್ಟು ಚೆನ್ನಾಗಿ ಕಾಯಿಸಿ ಅದಕ್ಕೆ ಬೆಲ್ಲ ಹಾಕಿಬಿಟ್ಟು ಒಂದು ಏಲಕ್ಕಿಯನ್ನು ಕುಟ್ಟಿ ಹಾಕಿ. ಏಕೆ ಅಂತಂದರೆ ನೀವು ರಾಯರಿಗೆ ಏನು ಇಡ್ತೀರಲ್ವ ಆ ನೈವೇದ್ಯವನ್ನು ನೀವು ಸ್ವೀಕಾರ ಮಾಡಬೇಕು. ಅದು ಎಸೆಯುವಂಥದ್ದು, ಚೆಲ್ಲುವಂತಹದ್ದು, ವ್ಯರ್ಥ ಮಾಡುವಂಥದ್ದಲ್ಲ. ರಾಯರಿಗೆ ಏನು ನೈವೇದ್ಯ ಇಟ್ಟಿರ್ತೀರ ನೀವು ಮನೆ ಮಂದಿ ಎಲ್ಲ ಸೇವನೆ ಮಾಡಿ, ಒಳ್ಳೆಯದಾಗತ್ತೆ. ಕಲ್ಲು ಸಕ್ಕರೆ ಇಡ್ಬೋದು, ಇಲ್ಲ ಶಕ್ತಿ ಇದೆ ಅಂತಂದರೆ ಏನಾದರೂ ಸಿಹಿ ಮಾಡಿ ಇಡ್ಬೋದು. ಕಡಲೆಬೇಳೆ, ಹಯಗ್ರೀವ, ರಾಯರಿಗೆ ಇಷ್ಟ ಆಗುವಂತಹದ್ದು ಶಾವಿಗೆ ಪಾಯಸ, ಈ ಥರದನ್ನೆಲ್ಲ ಮಾಡಿ ಇಡಿ. ಇಲ್ಲ ಎರಡು ದಿನ ಸ್ವಲ್ಪ ಏನಾದರೂ ತಕ್ಕ ಮಟ್ಟಕ್ಕೆ ನೈವೇದ್ಯ ಇಟ್ಟು ಹಬ್ಬದ ದಿನ ಪಾಯಸ, ಒಬ್ಬಟ್ಟು ಆ ಥರದ್ದನ್ನು ಮಾಡ್ಕೋಬೋದು. ನೈವೇದ್ಯ ಇಟ್ಬಿಟ್ಟು ಮಹಾಮಂಗಳಾರತಿಯನ್ನು ಮಾಡ್ಕೊಳ್ಳಿ. ಇದು ಮಾಡುವಂತಹ ಪೂಜಾ ವಿಧಾನ. ತಪ್ಪದೇ ಈ ಸೇವೆಯನ್ನು ಮಾಡಿ. ಏನಾದರೂ ಬಹಳ ಕಷ್ಟನೇ ಇರಬೇಕು ಅಥವಾ ಏನಾದರೂ ಇಚ್ಛೆ ಈಡೇರಬೇಕು ಅನ್ನೋ ಕಾರಣಕ್ಕೇ ಮಾಡಬೇಡಿ. ರಾಯರ ಸೇವೆಯನ್ನು ಪ್ರೀತಿಯಿಂದ ಮಾಡಬೇಕು, ಆವಾಗಲೇ ಅವರು ಒಲಿಯುವಂತಹದ್ದು. ಎಲ್ಲ ಸೇವೆನೂ ನಾವು ಏನಾದರೂ ಒಂದು ಆಸೆ ಇಟ್ಕೊಂಡೇ ಮಾಡೋದಕ್ಕಿಂತ ಅವರನ್ನು ಸೇವೆ ಮಾಡಬೇಕು ಅನ್ನುವಂತಹ ಉದ್ದೇಶದಿಂದ ಮಾಡಿದ್ರೂ ಸಹ ನಮ್ಮ ಕಷ್ಟ ಕಳೆದೇ ಕಳೆಯುತ್ತೆ, ಒಳ್ಳೆಯದಾಗೇ ಆಗುತ್ತೆ. ಈ ಸೇವೆಯನ್ನು ಮಾಡ್ಕೊಳ್ಳಿ, ತಪ್ಪದೆ ರಾಯರು ಅನುಗ್ರಹವನ್ನು ಮಾಡ್ತಾರೆ. ನಮಸ್ಕಾರ ಎಲ್ರಿಗೂ.